Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು. ನಾನು ಸ್ಕಂದಕುಮಾರ ಶಾಸ್ತ್ರಿ. ಗಣಪತಿ, ವಿಷ್ಣು, ರುದ್ರ, ಶಿವ, ರುದ್ರ, ಆದಿತ್ಯ, ದುರ್ಗೆ ಎನ್ನುವಂತಹದ್ದಾಗಿ ವಿಭಾಗ ಮಾಡಿಕೊಂಡು ನಾವು ದೇವತಾ ಆರಾಧನೆಯನ್ನು ಮಾಡ್ತೇವೆ. ಅಂತಹ ದೇವತಾ ಆರಾಧನೆಯನ್ನು ಮಾಡಬೇಕಾದ್ರೆ ಆ ನಾಮಭೇದಗಳಿಂದ ಮತ್ತು ಆ ಪೂಜಾ ಪದ್ಧತಿ ಭೇದಗಳಿಂದ ನಾವು ವಿಭಿನ್ನವಾಗಿ ನೋಡ್ತೇವೆ. ಹಾಗಾಗಿ ಒಂದು ಭಾಸ್ಕರ ಅಂತ ಹೇಳಿದ್ರೆ ಆತನಿಗೆ ಪ್ರಣಾಮ ಎನ್ನುವಂತಹದ್ದು ಪ್ರೀತಿ. ಇನ್ನು ಗಣಪತಿ ಅಂತ ಹೇಳಿ ನೋಡಿದಾಗ ಆತನಿಗೆ ನೈವೇದ್ಯ ಎನ್ನುವಂತಹದ್ದು ಪ್ರೀತಿ. ಅದೇ ರೀತಿ ಶಿವ ಅಂತ ನೋಡಿದಾಗ ರುದ್ರ ಅಭಿಷೇಕ ಎನ್ನುವಂತಹದ್ದು ಪ್ರೀತಿ. ಮತ್ತು ವಿಷ್ಣು ಅಂತ ನೋಡಿದಾಗ ಅಲಂಕಾರ ಎನ್ನುವಂತಹದ್ದು ಪ್ರೀತಿ. ಇದೇ ರೀತಿ ದುರ್ಗೆ ಅಂತ ಹೇಳಿ ನೋಡಿದಾಗ ಕುಂಕುಮಾರ್ಚನಾದಿಗಳು, ಈ ರೀತಿಯಾದಂತಹ ವಿಚಾರಗಳು ಶ್ರೇಷ್ಠ ಎನ್ನುವುದಾಗಿ ವಿಭಿನ್ನ ರೀತಿಯಲ್ಲಿ ಆರಾಧಿಸಲ್ಪಡುವಂತಹ ಶಕ್ತಿ ಮಾತ್ರ ಅದು ಒಂದೇ ಆಗಿರ್ತದೆ. ಅದೇ ಪರಮಾತ್ಮ ಸ್ವರೂಪ ಅಂತ ಹೇಳಿ ನಾವು ಕರೆಯಲ್ಪಡ್ತೇವೆ. ಆ ಪರಮಾತ್ಮನನ್ನು ನಾವು ಸಾಕ್ಷಾತ್ಕರಿಸಲು ಆಗದೇ ಇರುವಂತಹ ನಮ್ಮ ಶಕ್ತಿಯು ಅಷ್ಟು ಪರ್ಯಾಪ್ತವಾಗಿರತಕ್ಕಂತಹ ಕಾರಣದಿಂದ ನಾವು ಈ ರೀತಿಯಾದಂತಹ ಆರಾಧನೆಯನ್ನು ಮಾಡ್ತೇವೆ. ಹಾಗಾಗಿ ಶಂಕರಾಚಾರ್ಯರು ಮೂರ್ತಿ ಪೂಜೆ, ಮೂರ್ತಿ ಆರಾಧನೆ ಎನ್ನುವಂತಹದ್ದನ್ನ ನಮಗೋಸ್ಕರವಾಗಿ ಆ ಸಗುಣೋಪಾಸನೆಯನ್ನ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇನ್ನೊಂದು ವಿಡಿಯೋ ಮುಖಾಂತರವಾಗಿ ಮತ್ತೊಮ್ಮೆ ಇಂತಹ ವಿಚಾರಗಳನ್ನು ತಿಳಿದುಕೊಳ್ಳಲು ನಾವು ಭೇಟಿಯಾಗೋಣ.